ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ಕಳ್ಳರ ಕಾಟ ಮೀರಿದ್ದು ಕಳ್ಳರ ಉಪಟಳಕ್ಕೆ ಕಡಿವಾಣ ಹಾಕಿ ಅಂತ ಭಾರತ ಕಮ್ಯುನಿಸ್ಟ್ ಪಕ್ಷ ಹಾಗೂ ಎಐಟಿಯುಸಿ ಪದಾಧಿಕಾರಿಗಳು ಒತ್ತಾಯಿಸಿದ್ದಾರೆ ಕೂಡ್ಲಿಗಿ ಡಿವೈಎಸ್ಪಿ ಕಚೇರಿಗೆ ತೆರಳಿ ಸೂಕ್ತ ಕ್ರಮಕ್ಕಾಗಿ ಒತ್ತಾಯಿಸಿ ಮುಖಂಡ ಎಚ್ ವೀರಣ್ಣ ನೇತೃತ್ವದಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ಹಕ್ಕೊತ್ತಾಯ ಪತ್ರ ನೀಡಿದ್ದಾರೆ ಮುಖಂಡರಾದ ಪೆನ್ನಣ್ಣ ಅನಂತೇಶ್ ಕರಿಯಣ್ಣ ಮಲ್ಲಾಪುರ ಕುಬೇರ ಸೇರಿದಂತೆ ಮತ್ತಿತರರು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ಇನ್ನು ಡಿವೈಎಸ್ಪಿಯವರ ಅನುಪಸ್ಥಿತಿಯಲ್ಲಿ ಸಿಪಿಐ ಮನವಿಯನ್ನು ಸ್ವೀಕರಿಸಿದ್ದಾರೆ ಎನ್ ಕೆ ಎಸ್ ಟಿವಿ ಕೂಡ್ಲಿಗಿ ತಮ್ಮ ಗಮನಕ್ಕೆ ಇಬ್ಬರ ನಡಿವೆ ಕಳ್ಳತನಗಳು ಅಗಲುವ ನಡೀತಾ ಇದಾವೆ ನದಿಗಿಂತ ಅಗಲುವತ್ತಿ ನಡೀತಿದ್ದೇವೆ ಅದರಲ್ಲಿ ಪೊಲೀಸ್ ಇಲಾಖೆಗೆ ಈಗಾಗಲೇ ಮಾಹಿತಿ ಇದೆ ಮತ್ತು ಇನ್ನು ಕೆಲವು ನನಗೆ ಈಗಾಗಲೇ ವಾಟ್ಸಪ್ಗಳು ವಿಡಿಯೋಗಳಲ್ಲಿ ಬಂದಿರುವ ಪ್ರಕಾರ ಸಿ ಸಿ ಕ್ಯಾಮರಾಗಳಲ್ಲಿ ಅವರ ಫೋಟೋ ಸೆರೆ ಆಗಿದೆ ಮತ್ತು ಮೊನ್ನೆ ಶಾರದಾ ಸ್ಕೂಲ್ ಪಕ್ಕ ಆಸ್ಪತ್ರೆ ಹಿಂಭಾಗದಲ್ಲಿ ಸುಮಾರು ರಾತ್ರಿ ಹೊತ್ತು ಒಂದು ಎಂಟು ಜನ ಯುವಕರು ಅತ್ತಿ ಬರ್ತಾ ಇದ್ದಾರೆ ಅದು ಸಿ ಸಿ ಕ್ಯಾಮರಾದಲ್ಲಿ ಅಪ್ಲೋಡ್ ಆಗಿ ವೈರಲ್ ಆಗಿದೆ ನಾವೊಬ್ರು ಎಲ್ಲ ಚೆಟ್ಟಿ ಬರ್ಮಣ ಎಲ್ಲ ಹಿಂಗ್ ಇದ್ದಾರೆ ಆಮೇಲೆ ಬರ್ತಾ ಇದ್ದಾರೆ ಅಷ್ಟೇ ಕಳತನ ಏನು ನಡೆದಿಲ್ಲ ಅಲ್ಲಿ ಆಮೇಲೆ ಇನ್ನೊಂದು ಯಾವುದೋ ಒಂದು ಅಂಗಡಿ ಬಟ್ಟೆ ಅಂಗಡಿಗಳಲ್ಲಿ ಈಗಾಗಲೇ ಸಿ ಸಿ ಸಹಿತ ಚೆನ್ನಾಗಿ ಕಾಣ್ತಾ ಇದೆ ಕಳತನ ಆಗಿದೆ ಆಮೇಲೆ ಐದರ ಒಬ್ಬರು ಲೋಕೋಪಾಯಿ ಇಲಾಖೆ ಅವರ ಮನೆಯಲ್ಲಿ ಆಡಗಾಗಲೇ ಗುಡೆಮೋಟೆ ರೀ ಅವರವ್ರಿಗೆ ಸಹಿತ ಕಳತನ ಆಗಿದೆ ಮಂಡ್ಯಾರ ಸೋಮಶೇಖರ್ ಅಂತೇಳಿ ಒಬ್ಬರು ಅವ್ರ ಮನೆಯಲ್ಲಿ ಸಹಿತ ಕಳತನ ಆಗಿದೆ ಮತ್ತು ಅದರ ಮಧ್ಯ ಈಗ ಮೊನ್ನೆ ಒಂದು ಐದು ಅಂಕ ಮನೆಗಳು ರಾಜೀವ್ ಗಾಂಧಿ ನಗರದಲ್ಲಿ ಅಟ್ಯಾಕ್ ಮಾಡಿದ್ದಾರೆ ಟಚ್ ಮಾಡಿದ್ದಾರೆ ಅಂದ್ರಲ್ಲಿ ಕಳತನ ಆಗಿದೆ ಮತ್ತೆ ಅದರ ಮಧ್ಯೆ ಮತ್ತು ಮೂರ್ತಿ ಅಂತೇಳಿ ಅವ್ರ ಮನೆಗೂ ಸಹಿತ ಅಟ್ಯಾಕ್ ಮಾಡಿದ್ದಾರೆ ಮೂರ್ತಿ ಇಲ್ಲಿ ಈ ಕಡೆ ಕಿತ್ತೂರ ರಾಣಿ ಚೆನ್ನಮ್ಮ ಹಳೆಯ ಸ್ಕೂಲ್ ಆ ಕಡೆ ಪಕ್ಕ ಸರ್ ನಿಮ್ಮಣ್ಣರವ್ರ ನಿವೇಶನದ ಪಕ್ಕ ಅದಕ್ಕಿಂತ ಮುಖ್ಯವಾಗಿ ನಿನ್ನೆ ಸಾಯಂಕಾಲ ಸಮಯದಲ್ಲಿ ಅವ್ರೇನು ಸೊಲ್ಲಮ್ಮ ಜಾತ್ರೆಗೆ ಹೋಗುವಂತ ಪರಿಸ್ಥಿತಿ ಹೊಸಪೇಟೆ ರಸ್ತೆಯಲ್ಲಿ ಅಂಬಾಲಿ ಅಂಜಿನಪ್ಪ ಅಂತಕ್ಕಂಥ ಈಗಾಗಲೇ ಮತ್ತೆ ಬೆಳ್ಳಿ ಮತ್ತು ಬಂಗಾರ ಮತ್ತು ನಗದು ಹಣ ಅಂತೇಳಿ ಈಗ ಕಳತನ ಆಗಿದೆ ಅದು ಎಲ್ಲ ತಮ್ಮ ಪೊಲೀಸ್ ಇಲಾಖೆಯಲ್ಲೂ ಸಹಿತ ಮಾಹಿತಿ ಇದೆ ಎಂಬುದು ಒಂದು ಭಾವನೆ ಮತ್ತು ಇಡೀ ನಮ್ಮ ತಾಲೂಕಿನ ಪ್ರತಿ ನಾಗರಿಕರಿಗೂ ಮತ್ತು ನಮಗೂ ಇಲಾಖೆಯ ಮೇಲೆ ಅಪಾರವಾದ ಗೌರವ ಮತ್ತು ನಂಬಿಕೆ ಮತ್ತು ಕಾಳಜಿ ಮತ್ತು ಅಭಿಮಾನಿ ಇದೆ ಕಾರಣ ನಾವೆಲ್ಲರೂ ನಿರ್ಭೀತಿಯಾಗಿ ಮತ್ತು ರಾಜ್ಯವಾಗಿ ಮತ್ತು ನೇರವಾಗಿ ನಾವು ಇವತ್ತಿದ್ದೀವಿ ಮತ್ತು ಮತ್ತು ಇದ್ದೀವಿ ಅನ್ನೋದಕ್ಕೆ ಕಾರಣ ನಮ್ಮ ಪೊಲೀಸ್ ಇಲಾಖೆ ಮಾಡುವಂಥ ಕೆಲಸ ಮತ್ತು ಸಹಕಾರದಿಂದ ಅದರ ಮಧ್ಯೆ ಕೆಲವು ಸಿಬ್ಬಂದಿಗಳು ಸರಿಯಾದ ರೀತಿಯಲ್ಲಿ ತಮ್ಮ ಜವಾಬ್ದಾರಿಯನ್ನು ಕೆಲಸ ಮಾಡದೆ ಈಗ ನಿರ್ಲಕ್ಷ್ಯತೆ ತೋರುವುದರಿಂದ ಈಗ ಅಧಿಕಾರಿಗಳಿಗೆ ಮತ್ತೆ ಇವರು ಉತ್ತರ ಕೊಡುವಂತ ಪರಿಸ್ಥಿತಿ ಮತ್ತು ಆತಂಕದ ಸಂದರ್ಭ ಬರುತ್ತೆ ನನ್ನ ಅಭಿಪ್ರಾಯ ಇದನ್ನ ಕೂಡ್ಲಿಗಿ ಪಟ್ಟಣದಲ್ಲಿ ಇದುವರೆಗೂ ಆಗಿಲ್ಲ ಇತ್ತೀಚಿನಗಳಲ್ಲಿ ರಾತ್ರಿ ಹೊತ್ತು ಏನೋ ಆಗ್ತಾ ಒಂದು ಜನರಿಗೆ ಭಯದ ವಾತಾವರಣ ನಿರ್ಮಾಣ ಆಗ್ತಿದೆ ಮತ್ತು ಭಯ ಪಡ್ತಾ ಇದ್ದಲ್ಲ ಪ್ರತಿಯೊಬ್ಬರು ಸಹಿತ ಇಂಥ ಪರಿಸ್ಥಿತಿ ಆಗ್ತಿದೆ ಬಹು ಮುಖ್ಯವಾಗಿ ಕೂಲಿಗಿ ತಾಲೂಕಿನಲ್ಲಿ ಈಗ ಬೇರೆ ಹೊರ ರಾಜ್ಯದ ಬಿಹಾರ್ ಮತ್ತು ಮಹಾರಾಷ್ಟ್ರ ಮಧ್ಯಪ್ರದೇಶ್ ಮತ್ತು ಛತ್ತೀಸ್ಗಢ ಮತ್ತು ಬೇರೆ ಬೇರೆ ರಾಜ್ಯಗಳಿಂದ ಸಾವಿರಾರು ಜನ ಕಾರ್ಮಿಕರು ಈಗ ಫ್ಯಾನ್ ಮತ್ತು ವಿಂಡೋ ಫ್ಯಾನ್ಗಳು ಅಂತವು ಮತ್ತೆ ಸೋಲಾರ್ ಕಂಪನಿಗಳು ಕೂಲಿ ಕಾರ್ಮಿಕರು ಬಂದಿದ್ದಾರೆ ಮತ್ತು ಅಧಿಕಾರಿಗಳು ಬಂದಿದ್ದಾರೆ ಅವ್ರು ಯಾರು ಅಲ್ಲಿ ಅವರು ಭಯ ಗೊತ್ತಿಲ್ಲ ಅವರು ಮಾಹಿತಿ ಗೊತ್ತಿಲ್ಲ ಅವ್ರು ಏನು ವೃತ್ತಿ ಮಾಡ್ತಿದ್ದಾರೆ ಅಂತೇಳಿ ಅಲ್ಲಿ ಕಳ್ತನ ಮಾಡಿ ಮತ್ತೆ ಇಲ್ಲಿ ಬಂದು ಕೂಲಿಗಾಗಿ ಬಂದು ಸೇರಿರಬಹುದು ಆದ್ರೆ ಸಾವಿರಾರು ಜನ ಇರೋದ್ರಿಂದ ಈಗ ಸುಂಡೂರು ತಾಲೂಕಿನ ಅಹ್ ಫ್ಯಾಕ್ಟ್ರಿ ಮತ್ತು ಫ್ಯಾನ್ ಕಂಪನಿಗಳು ಜನ ಕೂಡ ಇಲ್ಲೇ ವಾಸ ಇದ್ದಾರೆ ಅವ್ರು ಯಾರು ಸಹಿತ ನಾವ್ ಈಗ ನಮ್ಮ ಇಲಾಖೆಯಿಂದ ಯಾವುದೇ ಅವ್ರದ್ದು ಬಯೋಡಾಟ ತಗೊಂಡಿಲ್ಲ ವಿಚಾರಣೆ ಮಾಡಿಲ್ಲ ಅವರು ಕಳ್ತನ ಆ ಮಾಡಿರ್ಬಹುದು ಮತ್ತು ಅವರು ಸಹಿತ ಇರಬಹುದು ಅಂಬುದು ಒಂದು ನಮಗೆ ಅನುಮಾನ ಇನ್ನು ಎರಡನೇದು ಅರವತ್ತೆ ಆಗೋದ್ರಿಂದ ಈಗ ಪೊಲೀಸ್ ಅವರ ಭಾವನೆಗಳಿಂದ ಈಗ ಸ್ಥಳೀಯವರೇ ಮಾಡ್ತಾರ ಅನ್ನೋದು ಒಂದು ಅನುಮಾನ ಅದಕ್ಕೆ ಪೊಲೀಸ್ನವರು ಮನ್ಸು ಮಾಡಿದ್ರೆ ಯಾವ ಸಹಿತ ಇಲ್ಲದೆ ಇರುವಂತ ಮತ್ತು ಅದನ್ನ ಬೆದರ್ತೇ ಇರುವಂತ ಇತಿಹಾಸ ಇಲ್ಲ ಯಾಕಂದ್ರೆ ಅದಕ್ಕಾಗಿರ್ತಕ್ಕಂಥ ತರಬೇತಿ ಪಡೆದಿರ್ತಾರೆ ಅವ್ರಿಗೆ ಎಕ್ಸ್ಪೋರ್ಟ್ ಇರುತ್ತೆ ಮತ್ತು ಅನುಮಾನ ಮತ್ತೆ ಸಸ್ಪೆಕ್ಟ್ ಮಾಡುವಂತ ಮತ್ತು ಕ್ಯಾಚ್ ಮಾಡುವಂತ ಧೈರ್ಯ ಇರುತ್ತೆ ಅದಕ್ಕೆ ನಮ್ಮ ಮನವಿ ಇವತ್ತು ಇದು ನಿರಂತರವಾಗಿ ಇದೆ ರಾತ್ರಿ ಬೀಟ್ನಲ್ಲಿ ಕೆಲಸ ಮಾಡುವಂತ ಸಿಬ್ಬಂದಿಗಳು ಸರಿಯಾದ ರೀತಿಯಲ್ಲಿ ಕೆಲಸ ನಿರ್ವಹಿಸುತ್ತಿಲ್ಲ ಅನ್ನೋದು ನೇರವಾದ ಆರೋಪ ಯಾರವ್ರ ವ್ಯಕ್ತಿಗಳು ಎಂಬುದು ನಮಗೆ ಗೊತ್ತಿಲ್ಲ ಯಾರ ಮೇಲೆ ಒಬ್ಬರ ಮೇಲೆ ನಮ್ಮ ಆರೋಪ ಇಲ್ಲ ಕಳ್ಳತನಗಳು ಆಗೋದ್ರಿಂದ ನಾವು ಅನಿವಾರ್ಯವಾಗಿ ಮಾತ್ರ ಅಷ್ಟು ಬಗ್ಗೆ ಬೇರೆ ಏನಿಲ್ಲ ಇವತ್ತು ನಮ್ಮ ಭಾರತ ಕಮ್ಯುನಿಸ್ಟ್ ಪಕ್ಷ ಅವೆಲ್ಲ ಮನಗಂಡು ಈ ಕೂಡ್ಲಿಗಿ ಪಟ್ಟಣದಲ್ಲಿ ನಡೆಯುವಂತ ಮತ್ತು ಆ ಜನಗಳ ಭಯ ಮತ್ತು ಈ ಕಳ್ಳತನಕ್ಕೆ ಒಂದು ಸರಿಯಾದ ರೀತಿಯಲ್ಲಿ ಬೇಗನೆ ಯಶಸ್ಸುಗೊಂಡು ಕ್ರಮ ಕೈಗೊಂಡು ಪ್ರಯುಕ್ತನ ಇಡಬೇಕಾಗಿದೆ ಮತ್ತು ಮುಂದೆ ಕಳ್ಳತನ ಆಗೋದ ರೀತಿಯಲ್ಲಿ ಮತ್ತೆ ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ತಾವು ಸಿಬ್ಬಂದಿಗಳನ್ನು ಹೆಚ್ಚು ಸಿಬ್ಬಂದಿಗಳ ಇಲಾಖೆಯಲ್ಲಿ ಮತ್ತು ಸಿಬ್ಬಂದಿಗಳು ತ್ವರಿತನೂ ಇರಬಹುದು ಮತ್ತು ಅದನ್ನೆಲ್ಲ ಅಧಿಕಾರಿಗಳ ಹತ್ರ ಮೇಲಧಿಕಾರಿಗಳ ಹತ್ರ ಮಾತಾಡಿ ಮತ್ತು ಸಿಬ್ಬಂದಿಗಳಿಗೂ ಸಹಿತ ನೀವು ಸರಿಯಾದ ಮಾರ್ಗದರ್ಶನ ಕೊಟ್ಟು ಅವರು ಸಿಬ್ಬಂದಿಗಳು ಎಲ್ಲ ಸಿಬ್ಬಂದಿಗಳಲ್ಲ ಕೆಲವು ಸಿಬ್ಬಂದಿಗಳು ರಾತ್ರಿ ಸಮಯದ ಡ್ಯೂಟಿಯನ್ನ ಬೇಜವಾಬ್ದಾರಿತ ಮಾಡ್ತಕ್ಕಂಥ ನೇರವಾದ ವೈಯಕ್ತಿಕ ಎಲ್ಲರ ಪರವಾದ ಸಾರ್ವಜನಿಕರ ಅಭಿಪ್ರಾಯದ ಆರೋಪ ಇದೆ ಸಾರ್ವಜನಿಕರು ಅನೇಕ ಫೋನ್ ಮಾಡಿ ಫೋನ್ ಮಾಡಿ ಹೇಳ್ತಾ ಇದ್ದಾರೆ ಕೇಳ್ತಾ ಇದ್ದಾರೆ ಕರಿತಾ ಇದೆ ಹೇಳಿ ಅದಕ್ಕೆ ಅನಿವಾರ್ಯವಾಗಿ ನಾವು ನಮ್ಮ ಪಕ್ಷದ ಪರವಾಗಿ ಪ್ರೀತಿ ವಿಶ್ವಾಸದಿಂದ ಅನ್ನೋದಿಲ್ಲ ನಾವು ಕೊಡ್ಲಿಕ್ಕೆ ಬಂದಿದ್ದೀವಿ ಆಮೇಲೆ ಯಾವುದೇ ಪೊಲೀಸ್ ಇಲಾಖೆಯನ್ನ ಆರೋಪ ದೂಷಣೆಯಿಂದಲ್ಲ ಮತ್ತು ಯಾವುದೇ ಬೇರೆ ಇಲ್ಲ ನಮಗೆ ಪೊಲೀಸ್ ಅವರಿಗೆ ಅದು ಬಹಳ ಆತ್ಮೀಯ ಮತ್ತು ಭಾವನೆ ಮತ್ತು ವಿಶ್ವಾಸ ಇದೆ ಒಂದು ಮನವಿಯನ್ನ ಓದಿ ಈಗ ನಮ್ಮ ಪೊಲೀಸ್ ಉಪ ಅಧೀಕ್ಷಕರಿಗೆ ಕೊಡ್ಬೇಕಾಗಿತ್ತು ಕಾರಣಾಂತರಗಳನ್ನ ಅವ್ರು ಈಗಾಗಲೇ ಈ ಕಳ್ಳತನವನ್ನ ಬೇರಿಸಲಿಂತ ಹೇಳಿದರು ಇವರ ಅನುಪಸ್ಥಿತಿಯಲ್ಲಿ ನಮ್ಮ ಕೂಡ್ಲಿಗಿ ಸರ್ಕಲ್ ವೃತ್ತ ಅಧಿಕಾರಿಗಳು ಸರ್ ಆಗಿರ್ತಕ್ಕಂಥ ವಿನಾಯಕ್ ಸಾರ್ ಅವರಿಗೆ ಈ ಮನವಿಯನ್ನ ಕೊಡ್ತಾ ಇದ್ದೀವಿ ಕೂಡ್ಲಿಗಿ ಪಟ್ಟಣದಲ್ಲಿ ಹಗಲು ಸಮಯದಲ್ಲಿ ಮನೆ ಕಳ್ಳತನ ಯಥೇಚ್ಛವಾಗಿ ನಡೆಯುತ್ತಿದ್ದು ಕೂಡಲೇ ಕಳ್ಳರನ್ನ ಬಂಧಿಸಿ ಭಯಭೀತರಾಗಿರುವ ಜನರಿಗೆ ರಕ್ಷಣೆ ನೀಡಿ ಮಾನ್ಯರೇ ಈ ಮೇಲೆ ತಿಳಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಭಾರತ ಕಮ್ಯುನಿಸ್ಟ್ ಪಕ್ಷ ತಾಲೂಕು ಸಮಿತಿ ಕೂಡ್ಲಿಗೆ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ ಕೂಡ್ಲಿಗೆ ಪಟ್ಟಣದಲ್ಲಿ ಕೆಲವು ದಿನಗಳಿಂದ ನಿರಂತರವಾಗಿ ಹಾಡಗಲೆ ಮನೆ ಕಳ್ಳತನ ನಡೆಯುತ್ತಿದ್ದು ಕಳ್ಳರು ಒಂದರ ನಂತರ ಒಂದು ಮನೆಗಳನ್ನ ಲಕ್ಷಗಟ್ಟಲೆ ಬೆಲೆ ಬಾಳುವ ಬಂಗಾರ ಬೆಳ್ಳಿ ನಗದು ಹಣವನ್ನ ತೋಚುತ್ತಿರುವುದು ತಮಗೆಲ್ಲ ತಿಳಿದ ವಿಷಯವಾಗಿದ್ದು ಕಳ್ಳರ ಕಳ್ಳತನ ಮಾತ್ರ ನಿಲ್ಲದೆ ದಿನೇ ದಿನೇ ಕಳ್ಳತನ ಜಾಸ್ತಿ ಆಗುತ್ತಿದ್ದು ಹೂಲಿಗಿ ಪಟ್ಟಣದ ಜನರು ಭಯಭೀತರಾಗಿದ್ದಾರೆ ಉದಾಹರಣೆಯಾಗಿ ಮಾರುತಿ ಟೆಕ್ಸ್ಟೈಲ್ ಲೋಕೋಪಾಯಿ ಇಲಾಖೆ ನೌಕರ ಐದರು ಲೋಕೋಪಾಯಿ ಇಲಾಖೆ ಸೋಮಶೇಖರ್ ನಿವಾಸ ಹಾಗೂ ರಾಜೀವ್ ಗಾಂಧಿ ನಗರದಲ್ಲಿ ಐದು ಮನೆಗಳ ಮೇಲೆ ದಾಳಿ ನಂತರ ಪಿಗ್ಮಿ ಬಾಣದ ಮೂರ್ತಿ ಮನೆ ಮೇಲೆ ದಾಳಿ ಅದಾದ ನಂತರ ಅಂಬಾಲಿ ಅಂಜಿನಪ್ಪ ಮನೆಯ ಮೇಲೆ ಕಳ್ಳತನ ನಡೆದು ಬಂಗಾರ ಬೆಳ್ಳಿ ನಗದು ಹಣ ದೋಚಿದ್ದು ಮಾರುತಿ ಟೆಕ್ಸ್ಟೈಲ್ ಸಿ ಕ್ಯಾಮರಾದಲ್ಲಿ ಕಳ್ಳರ ಮುಖಗಳು ಸೆರೆಯಾಗಿದ್ದರೂ ಇದುವರೆಗೂ ಕಳ್ಳರನ್ನು ಬಂಧಿಸಲಾಗಿರುವುದಿಲ್ಲ ಇದರ ಮಧ್ಯ ಕೂಡ್ಲಿಗಿ ತಾಲೂಕಿನ ಸುತ್ತಮುತ್ತ ನಡೆಯುವ ಫ್ಯಾನ್ ಕಂಪನಿಗಳ ವಿಂಡೋ ಮತ್ತು ಸೋಲಾರ್ ಕಂಪನಿಗಳಿಗೆ ಹೊರ ರಾಜ್ಯಗಳಿಂದ ಸಾವಿರಾರು ಜನ ಕೂಲಿ ಕಾರ್ಮಿಕರು ಅಧಿಕಾರಿಗಳು ಕೂಡ್ಲಿಗಿ ಪಟ್ಟಣದಲ್ಲಿ ವಾಸವಿ ಧನ್ಯವಾದಗಳು ಅಷ್ಟೇ ನನಗೆ ಮೊದಲ ಅಧಿಕಾರಿ ಇಲ್ಲ ಅದು ಕೂಡ ನಾವು ವಿಚಾರ ಗೊತ್ತಿರಬೇಕು ಈಗಾಗಲೇ ವಿಚಾರ ಪ್ರಸ್ತಾಪ ಮಾಡಿದೀರಿ ಈಗ ನಾವು ಪೊಲೀಸ್ ಇಲ್ಲ ಟ್ರ್ಯಾಕ್ ಆಗೋಲ್ಲ ಈಗಾಗಲೇ ಘಟನೆ ಆಗ್ತಾ ಇದಾವಿಲ್ಲ ಅಂತಲ್ಲ ನಾವು ತಕ್ಷಣ ಪೊಲೀಸ್ ಈಗಾಗಲೇ ಎಷ್ಟೆ ಕೊಡ್ಕೊಂಡಿದ್ದೀವಿ ನಾವು ನಮ್ಮ ಪೊಲೀಸ್ ಇಲಾಖೆ ನೀವು ನೆಮ್ಮ ತಗೋಬೇಕಲ್ಲ ಅಂತ ನಾವೆಲ್ಲರಿಗೂ ಮಾಹಿತಿ ಕೊಡ್ತಾ ಇದೀವಿ ಈಗ ಯಾವೊಂದು ಆಟೋ ರಕ್ಷ ಮುಖಾಂತರ ನಾವೆಲ್ಲರಿಗೂ ಮಾಹಿತಿ ಕೊಡ್ತಾ ಇದೀವಿ ಏನಪ್ಪಾ ಅಂತ ಹೇಳಿದ್ರೆ ನೀವು ಮನೆಯಲ್ಲಿ ಯಾವುದು ಬೆಳೆ ಬಿಡ ಕೊಡಬೇಡಿ ಯಾವುದೇ ಒಂದು ವಿಚಾರವನ್ನು ಹೋಗ್ತಿರ್ಬೇಕಾದ್ರೆ ಅಥವಾ ಮಾಹಿತಿ ತಿಳಿಸಿ ಇಲ್ಲ ಇಲ್ಲಪ್ಪಾದ್ರೂ ಪೊಲೀಸರು ಮಾಹಿತಿ ಕೊಡಿ ಅಂತ ಕೂಡ ಆ ವಿಚಾರ ಹೇಳ್ತಾ ಇದ್ದೀವಿ ಅದೇ ರೀತಿಯಾಗಿ ನಾವೆಲ್ಲ ಸುತ್ತಮುತ್ತ ಏನಾದ್ರು ಅವರ ಮನೆಗಳು ಕೆಟ್ಟ ಹೊರಗಿದ್ದಿಲ್ಲ ಅದನ್ನು ಕೂಡ ಹೋಗಿ ಅಂತ ಪ್ಯಾಮೆಂಟ್ ಮುಖಾಂತರ ಅವರೆಲ್ಲ ಮಾಹಿತಿ ಕೊಡ್ತಾ ಇದ್ದೀವಿ ಇವಾಗ ಅದು ಕೂಡ ನಿನ್ನೆ ಮತ್ತೆ ಅದೊಂದು ಘಟನೆ ನಡೆದಿದೆ ನಮ್ಮ ಪೊಲೀಸರಾಗ ಬಂದ ಏನು ತಮಗೆ ನಿನ್ನೆ ಅಂತ ಹೇಳಿದ್ರೆ ಆದಷ್ಟು ನಾವು ಯಾವುದೋ ಒಂದು ಹೆದರಿಕೆ ಇಲ್ಲಾರದೆ ಯಾವುದೋ ಒಂದು ಇಜಿತಿ ಇಲ್ಲ ಅದೇ ಪೊಲೀಸರು ಇಲಾಖೆ ಮುಖ್ಯವಾಗಿ ಮಾಹಿತಿ ಕೊಡಿ ನಮ್ಮ ಆಗಲಿ ನಿಮಗೆಲ್ಲ ಗೊತ್ತಿರಬೇಕು ಒಂದು ನೂರ ಹನ್ನೆರಡು ಒಂದೊಂದು ನಂಬರ್ ಕೊಟ್ಟಿದ್ದಾರೆ ಅದಕ್ಕೆ ಏನಪ್ಪ ಅಂತ ಹೇಳಿದ್ರೆ ಯಾವುದೇ ಇರಲಿ ಏನೇ ಇರಲಿ ನಿಮ್ಗೆ ಯಾವ್ದೋ ಒಂದು ವಿಚಾರ ಪೊಲೀಸ್ ಇಲಾಖೆ ಮಾಹಿತಿ ಕೊಡಬೇಕಿತ್ತು ಅಂತ ಹೇಳಿದ್ರೆ ಅದಕ್ಕೆ ನಾವು ಧೈರ್ಯವಾಗಿ ಕೊಟ್ಟರೆ ಪೊಲೀಸ್ ನಾವಿಂದ ಅಲರ್ಟ್ ಟೈಪ್ ಪೊಲೀಸರು ಬಂದು ಏನೋ ಕೆಲಸ ಮಾಡೋಕ್ಕಾಗುತ್ತೆ ಹಾಗಾಗಿ ನಿಮಗೆಲ್ಲ ಗೊತ್ತಿರಬೇಕು ನಮ್ಮ ಪಿ ಎಸ್ ಆಯಿತು ಆಯಿತು ನಮ್ಮ ಡಿ ಎಸ್ ಪಿ ಆಯಿತು ನಮ್ಮ ಸಿ ಆಯಿತು ಎಲ್ಲರೂ ಮೊಬೈಲ್ ನಂಬರ್ ಅದಾವೆ ಸೊ ನಿಮ್ಗೆಲ್ಲ ಬಸ್ ವಿಚಾರ ಅದಾವೆ ನಾವು ದಯವಿಟ್ಟು ಏನಾದ್ರು ಇದ್ದಾಗ ಆತನ ಮೇಲೆ ಮಾಹಿತಿ ಕೊಡಿ ಆ ಪೊಲೀಸರು ಅಟೆಂಡ್ ಮಾಡ್ತೀವಿ ನಮ್ಮ ಮಾತು ಸರ್ ಆಮೇಲೆ ವಿಚಾರ ಸರ್ ಈ ಕೆ ಎಸ್ ಆರ್ ಟಿ ಬಸ್ ಒಳಗೆ ಈಗ ಓವರ್ ಲೋಡ್ ಅಂದ್ರೆ ನಾನು ಮೊನ್ನೆ ಒಂದು ಬಸ್ ಸರ್ ಒನ್ ಟ್ವೆಂಟಿ ಮೆಂಬರ್ ಸರ್ ನಾವು ದಯಮಾಡಿ ಅದಕ್ಕೆ ಏನಾರ ನಿಮ್ಮ ಇಲಾಖೆ